ಗೆಳೆಯ, ಹೊಟ್ಟೆ ಹಸಿತಾ ಇದೆ.
ಪೈಸೆ ತಪ್ಪತ್ತೆ ಈ ಥರ ಕಲ್ಲಡ್ಡಾಡಿದ್ರೆ.
ಹಾಂ.
ಹಾಂ.
ಊಟ ಏನು ಕೊಡಿಸ್ತೀಯ?
ಊಟ ಹೋಳಿಗೆ ಊಟ.
ಒಳಗೆ ಊಟ ಇವತ್ತಾ?
ಹ್ಞೂ, ಇವತ್ತು ಹೋಳಿಗೆ ಇರಲ್ಲ, ಸ್ವೀಟ್ ಇರುತ್ತೆ.
ಅಪ್ಪ, ಹಂಪಿ ನೋಡಕ್ಕೆ ಅದೇನೋ ಒಂದು ಗಾದೆ ಇದೆಯಲ್ಲ, ಭಾಳ ಅದ್ಭುತ ಕಾಣುತ್ತೆ ಈ ಕಡೆ. ನೋಡ್ರೆ ಹೈಟ್ ನೋಡಿ ಹೆಂಗಿದೆ ಮಂಜಣ್ಣ.
ಎತ್ತರವಾಗಿ.
ಹೇಮಕೂಟ, ಹೇಮಕೂಟ ಹನುಮಾನ್ ಟೆಂಪಲ್. ವಿಡಿಯೋ ಮಾಡಿದ್ರು ಗೆಳೆಯ ಫೋಟೋ ಹಚ್ಚಿ ಬಿಡ್ತಾ ಇಲ್ಲ. ಹೇಮಕೂಟದಲ್ಲಿ ಬಂದ್ಬಿಟ್ರಂತೂ ಸುಮಾರು ಅರ್ಧ ದಿನ ಇಲ್ಲೇ ಕಳಿಬೋದು ಅನ್ಸುತ್ತಲ್ವಾ? ಹಾ.
ಜೊತೆಗೆ ತಿನ್ನಕ್ಕೆ ಸ್ನೇಹಿತರು
ನೋಡಿ ಅಲ್ಲೊಂದು ಮಂಟಪ ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ನೋಡಿದ್ರು ಮಂಟಪ, ಬೆಟ್ಟ ಗುಡ್ಡ ನೋಡ್ರಿ. ಬೆಟ್ಟದಲ್ಲಿ ವಾಟರ್ ಸೋರ್ಸ್ ಇಲ್ಲಿಂದ ಬ್ಲೂ ಕಲರ್ ಇದೆ ನೋಡಿ.
ಬಿದ್ದಿದೆ.
ವಾಟರ್ ಬಂದು ಹೀಗೆ ಹೋಗಿ ಅಲ್ಲಿ ಶೇಖರಣೆ ಆಗಿದೆ, ಒಂದು ಪಾಂಡ್ ತರ ಆಗಿದೆ. ದ್ವಾರ,
ಹೇಮಕೂಟ ದ್ವಾರ.
ಹೇಮಕೂಟ ದ್ವಾರನ. ಸುಸ್ತಾಗ್ತಾ ಇಲ್ಲ ಅಲ್ಲ ನಿನಗೇನು? ನೋಡಿ, ನಮ್ಮ ಫಾರಿನರ್ಸು ಹಂಪಿಗೆ ಯಥೇಚ್ಛ ಬರ್ತಾರೆ. ನಮ್ಮ Germany country, Germany, okay.
Your name?
ಹೇಗಿದೆ ಅಂತ ಕೇಳಲಿಕ್ಕೆ ಹೆಂಗೆ?
How is it, Hampi?
Very nice.
Fine, nice.
Yeah, it is.
Okay.
What like it? What like to you there?
Yeah. The temple downstairs, I have to go there. It looks pretty nice from outside, but I have to visit inside.
Okay. Okay.
Okay. What is difference between Australia water and Indian water? Bindu, just like
Yeah, it's just normal water. <laughs> Yeah, same as in Germany.
normal water. The same taste give the rose water.
Yeah, pretty much.
ಇದ್ದಾನೆ, ಮಾತಾಡು. ಓಕೆ.
Tired, full tired.
Yeah.
<laughs> ನೋಡ್ರಿ ಅಲ್ಲಿ ತುಂಗಭದ್ರಾ ರಿವರ್ದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ನೋಡಿ ಇಲ್ಲಿಂದ. ಎಲ್ಲಾ ಕಂಟ್ರಿಯವರು ಬರ್ತಾರೆ ರಿಸರ್ಚ್ ಮಾಡ್ಲಿಕ್ಕೆ ನಮ್ಮ ಹಂಪಿನ. Thank you, bye. ಇದು ನಮಗೆ ಹೊಸಪೇಟೆ ವ್ಯೂ ಕಾಣಿಸುತ್ತಾ ಇಲ್ಲಿಂದ ನೋಡ್ರಿ. ಹೇಮಕೋಟದಿಂದ ನಿಂತ್ಕೊಂಡು ನೋಡಿದ್ರೆ ಎಷ್ಟು ಸುಂದರವಾದ ವ್ಯೂ ಕಾಣಿಸುತ್ತೆ ನಮಗೆ. ಎಷ್ಟು ಚೆನ್ನಾಗಿದೆ ನೋಡ್ರಿ. ಇಲ್ಲಿ ಅತಿ ಹೆಚ್ಚು ಬಾಳೆ, ತೆಂಗು ಬೆಳೀತಾರೆ, ಭತ್ತ ಕೂಡ ಬೆಳೀತಾರೆ.
ಭತ್ತ.
ಸೊ ಅದೇ ಅಲ್ಲಿ ಕಾಣ್ತಿದೆಯಲ್ಲ ಅದು.
ಅದು ಇಲ್ಲಿ ಸಾಸಿವೆ ಕಾಳು.
ಹಾ
ಆ ದೇವಸ್ಥಾನ ಹಜಾರ ರಾಮ ದೇವಾಲಯ ಇರುವ ಕಡೆ.
ಹಾ ಓಕೆ, ಹೋಗೋಣ.
ಹೋಗೋಣ.
ತುಂಬಾ thanks ಗೆಳೆಯ, ನನಗೆ ಇಷ್ಟೊಂದು ಹಂಪಿ ತೋರಿಸಿದೆ ಅಂದ್ರೆ ನಿನ್ನ ಋಣ ನನ್ನ ಮರೆಯಕ್ಕೆ ಸಾಧ್ಯ ಇಲ್ಲ.
ಅವ್ರು ಫಾರಿನ್ ಅವ್ರು ತೆಗೀರು ಅಂದ್ರ ಹಾಯ್ ಮಾಡ್ಲಿ, ಬಾಯ್
ಹಾಲು ಮಾಡಿದ್ರು ಅಲ್ಲೇ, ಓ ಮಾಡಿದ್ರು ಅವರು.
ಮಾಡ್ಯಾರ.
ಮತ್ತೆ ಒಂದು ಮಹಾದ್ವಾರ ಬಂತಲ್ಲ. ಎಲ್ಲೂ ನೋಡಿದ್ರು ಕಲ್ಲು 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 ಕಲ್ಲು. ಗೆಳೆಯ, ಈ ಕೆತ್ತನೆ ಆಗಿದೆಯಲ್ಲ ಕಲ್ಲುಗಳೆಲ್ಲ, ಇಲ್ಲದೆ ತೆಗೆದು ಉತ್ಪಾದನೆ ಇದು ಮಾಡಿಕೊಂಡು ಮಾಡಿದ್ರ ಅಥವಾ ಬೇರೆ ಕಡೆಯಿಂದ ಕಲ್ಲುಗಳು ತಂದು ಇದು ಮಾಡಿದ್ರ?
ಹೇಳಿ ಗೆಳೆಯ. ಹೌದು. ಹೌದ್ರಿ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ವಿಶೇಷತೆ ಏನಂದ್ರೆ, ಈ ರಾಜ ಆಳ್ವಿಕೆ ಕಾಲದಲ್ಲಿ ಇಲ್ಲಿ ವಿಶೇಷತೆ ಏನಂದ್ರೆ, ಇಲ್ಲಿ ಸಾಮ್ರಾಜ್ಯ ಅಂತಕ್ಕಂಥದ್ದು ನದಿ ತೀರದಲ್ಲಿ ಸ್ಥಾಪನೆ ಆಗೈತೆ.
ಎಲ್ಲ ಇಲ್ಲಿನ ಕಲ್ಲುಗಳೇ. ಹಾಂ ಹಾಂ ಏನು? ಓಕೆ.
ಮತ್ತು ಬೆಟ್ಟ ಗುಡ್ಡಗಳ ನಡುವೆ ಐತೆ.
ಹಾಂ ಹ್ಞೂ
ಬೆಟ್ಟ ಗುಡ್ಡಗಳು ಅತಿ ಹೆಚ್ಚು ಕಲ್ಲಿಂದಲೇ ಕೂಡೈತೆ.
ಓಕೆ.
ಇಲ್ಲಿನ ಎಲ್ಲ ರಾಜರು ಏನ್ ಮಾಡಿದಾರೆ ಅಂದ್ರೆ, ಇಲ್ಲಿನ ಪ್ರಜೆಗಳನ್ನ ಸುಮ್ಮನೆ ಉಂಡು ಮಲಗಕ್ ಬಿಟ್ಟಿಲ್ಲ, ಎಲ್ಲರಿಗೂ ಕೆಲಸ ಹಚ್ಚಿದ್ರು.
ಹ್ಞೂ ಅವಾಗಿನ ಕಾಲದಲ್ಲೇ ಮಿಷಿನರಿಗಳೇ ಇರ್ಲಿಲ್ವಲ್ಲ ಆ ಕಾಲದಲ್ಲಿ, ಹೆಂಗೆ ಇಷ್ಟಷ್ಟು ದೊಡ್ಡದು ಬಂಡೆ ಗುಡ್ಡಗಳನ್ನೆಲ್ಲ ಇದು ಮಾಡ್ತಾ ಇದ್ರು?
ಹೌದು, ಆದ ಕಾರಣ ಅವಾಗ ಹಿಂದಿನ ಕಾಲದಲ್ಲಿ ಕಬ್ಬಿಣ ಯುಗ ಅಂತ ಯುಗ ಕಾಲದಲ್ಲಿ ಆ ಕಬ್ಬಿಣದ ಒಂದು ತುಂಡು ತಗೊಂಡು ಹೇಗೆ ಬಂಡೆಯನ್ನು ಸೀಳ್ಬೇಕು, ಹೇಗೆ ಕಟ್ ಮಾಡ್ಬೇಕು ಎಂಬ ಜ್ಞಾನ ಅವ್ರಿಗಿತ್ತು ಗೆಳೆಯ.
ಹಾಂ ಹ್ಞೂ ಹಾಂ ಓಕೆ.
ಆದ ಕಾರಣ ಯಾರೂ ಕೂಡ ಪ್ರಜೆಗಳು ಸೋಮಾರಿಗಳಾಗಿರೋದಿಲ್ಲ, ಆಗಿದ್ದಿಲ್ಲ.
ಹ್ಞೂ ಹ್ಞೂ
ಎಲ್ಲರಿಗೂ ಒಂದೊಂದು ಕಲೆ ಗೊತ್ತಿತ್ತು. ಮನುಷ್ಯನ ಯಾವಾಗ ಒಂದು ಕಲೆಯಲ್ಲಿ, ಒಂದು ಕೆಲಸದಲ್ಲಿ ನಿಪುಣನಾಗಿರ್ತಾನೋ ಆ ಕೆಲಸದಲ್ಲಿ ಅವನು ಹೆಚ್ಚು ಹೆಚ್ಚು ನೈಪುಣ್ಯತೆ ಹೊಂದಿರ್ತಾನೆ.
ಓಕೆ.
ಆ ನೈಪುಣ್ಯತೆ
ಆಗ ವಿದ್ಯೆನೂ ಇಲ್ವಲ್ಲ ಆಗಿನ ಕಾಲದಲ್ಲಿ
ಇಲ್ಲ ಇಲ್ಲ, ವಿದ್ಯೆ ಇತ್ತು, ಶಿಕ್ಷಣ ಇತ್ತು.
ಗುರುಕುಲ ಶಿಕ್ಷಣನ? ಓಕೆ.
ಈ ಕುಮಾರ, ಕಮ್ಮಾರ, ಶಿಲ್ಪಿ, ಆ ಥರ ಯಾವ ತೊಡಗ್ತಿದ್ರು ಆ ಕೆಲಸದಲ್ಲಿ.
ಹ್ಞೂ ಹ್ಞೂ ನೋಡ್ರಿ ಎಷ್ಟು ಅದ್ಭುತ ಕಾಣ್ತದೆ.
ಅಲ್ಲೊಂದು ದೇವಸ್ಥಾನ ಇದೆಯಲ್ಲ, ಯಾವುದು? ಬ್ಯೂಟಿಫುಲ್ ಆಗಿದೆ ನೋಡ್ರಿ ಮಂಟಪ. ಯಾವ್ದದು ನಮಗೆ? ಸಾಸಿವೆ ಕಾಳು ಗಣಪತಿನ?
ಗಣಪತಿ.
ಸಾಸಿವೆ ಕಾಳು ಗಣಪತಿ ತೋರಿಸ್ತೀನಿ ರೀ. ನೋಡ್ರಿ, ಸಾಸಿವೆ ಕಾಳು ಗಣಪತಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಅದ್ಭುತವಾದಂಥ ಒಂದು ಮಂಟಪ. ಪೂಜೆ ಎಲ್ಲ ನಡೆಯಲ್ಲ?
ಹೋಗ್ಯಾರ ನೋಡೋದಿಲ್ಲ. ವಿರೂಪಾಕ್ಷ ದೇವಸ್ಥಾನ ಹತ್ರ ಬಿಟ್ಟರೆ.
ಗೆಳೆಯ, ಪೂಜೆ ಯಾಕೆ ಯಾವ ಇದ್ರಲ್ಲೂ ಮಾಡಲ್ಲ, ಏನಕ್ಕೆ?
ಹೇಳ್ರಿ. ಯಾವುದ್ರಲ್ಲಿಲ್ಲ. ಮುಖ್ಯ ಹಂಪಿ ಅಂತಂದ್ರೆ ವಿರೂಪಾಕ್ಷ. ವಿರೂಪಾಕ್ಷ ಪೂಜೆ ಆದ ನಂತರನೇ ಆಯ್ತಂದ್ರನೇ ಎಲ್ಲ ದೇವರು ಪೂಜೆ ಆದಂಗೆ.
ಓಕೆ. ಯಾವ ವಿಗ್ರಹಗಳು ಇಲ್ಲಲ್ಲ, ತುಂಬಾ ಯಥೇಚ್ಛ ವಿಗ್ರಹಗಳು ಕಮಲಾಪುರ ಮ್ಯೂಸಿಯಂಗೆ ತಗೊಂಡೋಗಿ ಇಟ್ಬಿಟ್ಟಿದ್ದಾರೆ.
ಎಲ್ಲ ವಿಗ್ರಹಗಳು ಇದಾವೆ, ಕೆಲವೊಂದು ಹತ್ರಲ್ಲಿ ಇಟ್ಟಿದ್ದಾರೆ. ಆದ್ರೆ ಎಲ್ಲವಕ್ಕೂ ಹೆಚ್ಚಿನ ಪೂಜೆ ಇಲ್ಲ.
ಹಾಂ ಹಾಂ ಓಕೆ.
ಇಲ್ಲೇ ಇರ್ರಿ, ಬೇಕಾಗ್ತದೆ.
ಹಾಂ, ಹಾಕಮ್ಮ ಹೋಗು. ನೋಡ್ರಿ, ಚಿಕ್ಕ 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 ಮಂಟಪಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಲ್ಲಲ್ಲಿ ಮಾಡಿರೋದು. ಕಲೆಗೆ ಬೆಲೆ ಕೊಡಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ಆನೆಗಳು.